ಹಿಂದೆ ಹಿಂದೆ ಹಿಂದೆ.
ಏನಿರ್ಬೋದು ನೀವ್ ಹೇಳಿ ನೋಡೋಣ.
ಸೌಹಾರ್ದ.
ನಿಮ್ಮೆಲ್ಲ IQ ಎಷ್ಟಿದೆ ಅಂತ ನಾನು ಚೆಕ್ ಮಾಡ್ತೀನಿ ಇವಾಗ, ಹೇಳಿ ನೋಡೋಣ.
ನೀವು ಸರ್, ನಮ್ಗನ್ಸುತ್ತೆ ನೀವು ಅಂತ ಹೇಳಿ ಡಿಮಾಂಡ್.
Cabinet reshuffle ಆಗ್ತಿದೆ, ನಿಮ್ಮನ್ನು ಇಂಡಕ್ಟ್ ಮಾಡ್ಬೇಕು ಅನ್ನೋ ಡಿಮ್ಯಾಂಡ್ ಇದೆ, ಅದಕ್ಕೋಸ್ಕರ ನೀವು ಮೀಟ್ ಮಾಡಿದೀರಾ ಅನ್ನೋದು.
ನಾನು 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 ಅಲ್ಲ, ಫಸ್ಟ್ ನಾನು ಏನಕ್ಕೆ ಮೀಟ್ ಮಾಡಿರ್ಬೋದು ಹೇಳಿ.
IQ pass ಆದ್ವಾ ಸರ್?
ಇನ್ನೂ ಪಾಸ್ ಆಗಿಲ್ಲ.
ಪಾಸ್ ಆಗಿಲ್ಲ. ದೆಹಲಿಗೆ ಹೋಗ್ತೀರಂತ ಅದಕ್ಕೆ ಚರ್ಚೆ ಮಾಡಿ ಹೋಗಿರ್ತೀವಿ ಸರ್.
ರಾಜನಹಳ್ಳಿನಲ್ಲಿ ಅಲ್ಲಿ ದದ್ದಲ್ ಅವರು ಅಧ್ಯಕ್ಷರಿದ್ದಾರೆ, ಜಾತ್ರೆ ಮಹೋತ್ಸವ. ಅದ್ರ ಪೂರ್ವಭಾವಿ ತಯಾರಿ ಬಗ್ಗೆ ಅವರು ಇವತ್ತು ಸಭೆ ಕರೆದಿದ್ದಾರೆ. ಅಲ್ಲಿನೂ ಕೂಡ ಪತ್ರಿಕಾಗೋಷ್ಠಿನೂ ಕೂಡ ಕರೆದಿದ್ದಾರೆ. ಅದಕ್ಕೆ ಹೋಗ್ತಕ್ಕಂಥದ್ದು ಇದೆ ಅಂತೇಳಿ ಅನ್ಕೊಂಡಿದ್ದೆ. ಇವತ್ತು ನಾನು ಬೇರೆ ಕಾರಣದಿಂದ ಹೋಗ್ಲಿಲ್ಲ. ಅಲ್ಲಿ ನನ್ನ ವೈಫು ಹೋಗಿರ್ತಾಳೆ. ಹಾಗಾಗಿ ನನ್ನ ಅನುಪಸ್ಥಿತಿ ಏನಂತ ದೊಡ್ಡ ಪರಿಣಾಮ ಏನು ಆಗೋದಿಲ್ಲ. ಆ ಜಾತ್ರಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೇವೆ. ಅದನ್ನು ನಿಂತು ಭಾಗವಹಿಸಿ ಅದನ್ನ ಯಶಸ್ವಿನೂ ಕೂಡ ಮಾಡ್ತೀವಿ.
ಹಿಂದೆ ಹಿಂದೆ ಹಿಂದೆ.
ಏನಿರ್ಬೋದು ನೀವ್ ಹೇಳಿ ನೋಡೋಣ.
ಸೌಹಾರ್ದ.
ನಿಮ್ಮೆಲ್ಲ IQ ಎಷ್ಟಿದೆ ಅಂತ ನಾನು ಚೆಕ್ ಮಾಡ್ತೀನಿ ಇವಾಗ, ಹೇಳಿ ನೋಡೋಣ.
ನೀವು ಸರ್, ನಮ್ಗನ್ಸುತ್ತೆ ನೀವು ಅಂತ ಹೇಳಿ ಡಿಮಾಂಡ್.
Cabinet reshuffle ಆಗ್ತಿದೆ, ನಿಮ್ಮನ್ನು ಇಂಡಕ್ಟ್ ಮಾಡ್ಬೇಕು ಅನ್ನೋ ಡಿಮ್ಯಾಂಡ್ ಇದೆ, ಅದಕ್ಕೋಸ್ಕರ ನೀವು ಮೀಟ್ ಮಾಡಿದೀರಾ ಅನ್ನೋದು.
ನಾನು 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 ಅಲ್ಲ, ಫಸ್ಟ್ ನಾನು ಏನಕ್ಕೆ ಮೀಟ್ ಮಾಡಿರ್ಬೋದು ಹೇಳಿ.
IQ pass ಆದ್ವಾ ಸರ್?
ಇನ್ನೂ ಪಾಸ್ ಆಗಿಲ್ಲ.
ಪಾಸ್ ಆಗಿಲ್ಲ. ದೆಹಲಿಗೆ ಹೋಗ್ತೀರಂತ ಅದಕ್ಕೆ ಚರ್ಚೆ ಮಾಡಿ ಹೋಗಿರ್ತೀವಿ ಸರ್.
ರಾಜನಹಳ್ಳಿನಲ್ಲಿ ಅಲ್ಲಿ ದದ್ದಲ್ ಅವರು ಅಧ್ಯಕ್ಷರಿದ್ದಾರೆ, ಜಾತ್ರೆ ಮಹೋತ್ಸವ. ಅದ್ರ ಪೂರ್ವಭಾವಿ ತಯಾರಿ ಬಗ್ಗೆ ಅವರು ಇವತ್ತು ಸಭೆ ಕರೆದಿದ್ದಾರೆ. ಅಲ್ಲಿನೂ ಕೂಡ ಪತ್ರಿಕಾಗೋಷ್ಠಿನೂ ಕೂಡ ಕರೆದಿದ್ದಾರೆ. ಅದಕ್ಕೆ ಹೋಗ್ತಕ್ಕಂಥದ್ದು ಇದೆ ಅಂತೇಳಿ ಅನ್ಕೊಂಡಿದ್ದೆ. ಇವತ್ತು ನಾನು ಬೇರೆ ಕಾರಣದಿಂದ ಹೋಗ್ಲಿಲ್ಲ. ಅಲ್ಲಿ ನನ್ನ ವೈಫು ಹೋಗಿರ್ತಾಳೆ. ಹಾಗಾಗಿ ನನ್ನ ಅನುಪಸ್ಥಿತಿ ಏನಂತ ದೊಡ್ಡ ಪರಿಣಾಮ ಏನು ಆಗೋದಿಲ್ಲ. ಆ ಜಾತ್ರಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೇವೆ. ಅದನ್ನು ನಿಂತು ಭಾಗವಹಿಸಿ ಅದನ್ನ ಯಶಸ್ವಿನೂ ಕೂಡ ಮಾಡ್ತೀವಿ.
ಹಿಂದೆ ಹಿಂದೆ ಹಿಂದೆ.
ಏನಿರ್ಬೋದು ನೀವ್ ಹೇಳಿ ನೋಡೋಣ.
ಸೌಹಾರ್ದ.
ನಿಮ್ಮೆಲ್ಲ IQ ಎಷ್ಟಿದೆ ಅಂತ ನಾನು ಚೆಕ್ ಮಾಡ್ತೀನಿ ಇವಾಗ, ಹೇಳಿ ನೋಡೋಣ.
ನೀವು ಸರ್, ನಮ್ಗನ್ಸುತ್ತೆ ನೀವು ಅಂತ ಹೇಳಿ ಡಿಮಾಂಡ್.
Cabinet reshuffle ಆಗ್ತಿದೆ, ನಿಮ್ಮನ್ನು ಇಂಡಕ್ಟ್ ಮಾಡ್ಬೇಕು ಅನ್ನೋ ಡಿಮ್ಯಾಂಡ್ ಇದೆ, ಅದಕ್ಕೋಸ್ಕರ ನೀವು ಮೀಟ್ ಮಾಡಿದೀರಾ ಅನ್ನೋದು.
ನಾನು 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 ಅಲ್ಲ, ಫಸ್ಟ್ ನಾನು ಏನಕ್ಕೆ ಮೀಟ್ ಮಾಡಿರ್ಬೋದು ಹೇಳಿ.
IQ pass ಆದ್ವಾ ಸರ್?
ಇನ್ನೂ ಪಾಸ್ ಆಗಿಲ್ಲ.
ಪಾಸ್ ಆಗಿಲ್ಲ. ದೆಹಲಿಗೆ ಹೋಗ್ತೀರಂತ ಅದಕ್ಕೆ ಚರ್ಚೆ ಮಾಡಿ ಹೋಗಿರ್ತೀವಿ ಸರ್.
ರಾಜನಹಳ್ಳಿನಲ್ಲಿ ಅಲ್ಲಿ ದದ್ದಲ್ ಅವರು ಅಧ್ಯಕ್ಷರಿದ್ದಾರೆ, ಜಾತ್ರೆ ಮಹೋತ್ಸವ. ಅದ್ರ ಪೂರ್ವಭಾವಿ ತಯಾರಿ ಬಗ್ಗೆ ಅವರು ಇವತ್ತು ಸಭೆ ಕರೆದಿದ್ದಾರೆ. ಅಲ್ಲಿನೂ ಕೂಡ ಪತ್ರಿಕಾಗೋಷ್ಠಿನೂ ಕೂಡ ಕರೆದಿದ್ದಾರೆ. ಅದಕ್ಕೆ ಹೋಗ್ತಕ್ಕಂಥದ್ದು ಇದೆ ಅಂತೇಳಿ ಅನ್ಕೊಂಡಿದ್ದೆ. ಇವತ್ತು ನಾನು ಬೇರೆ ಕಾರಣದಿಂದ ಹೋಗ್ಲಿಲ್ಲ. ಅಲ್ಲಿ ನನ್ನ ವೈಫು ಹೋಗಿರ್ತಾಳೆ. ಹಾಗಾಗಿ ನನ್ನ ಅನುಪಸ್ಥಿತಿ ಏನಂತ ದೊಡ್ಡ ಪರಿಣಾಮ ಏನು ಆಗೋದಿಲ್ಲ. ಆ ಜಾತ್ರಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೇವೆ. ಅದನ್ನು ನಿಂತು ಭಾಗವಹಿಸಿ ಅದನ್ನ ಯಶಸ್ವಿನೂ ಕೂಡ ಮಾಡ್ತೀವಿ.